ತೌತೆ ಇದೆ, ಇಲ್ಲಿ ಪ್ರೆಷರ್ ಕೊಡ್ತಾ ಇದ್ದೀನಿ. ಓಪನ್, ಇವೆರಡು ಬೆರಳು ಏನಕ್ಕೆ ಇರೋದು ಓಪನ್ ಮಾಡಬೇಕು. ಇದು ಬಂದು ಟೈಟ್ ಮಾಡಬೇಕು.
ಬ್ರೋಲಿ ಡಿಪೆಂಡ್ ಆಗುತ್ತೆ. ನಮಸ್ಕಾರ ಎಲ್ಲರೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Meghanajayanth vlog. Sorry, ಇಷ್ಟು ದಿನ ವೀಡಿಯೋಸ್ ಮಾಡೋಕ್ಕಾಗಿಲ್ಲ, because ಯಾಕಂತಂದರೆ ಈಗ ಮದುವೆ ಸೀಸನ್ ಆಗಿರೋದ್ರಿಂದ ಮೇಕಪ್ ಆರ್ಟಿಸ್ಟಲ್ಲಿ ಸ್ವಲ್ಪ ಬ್ಯುಸಿ ಆಗಿದೆ. ಆ್ಯಂಡ್ ಇನ್ನೊಂದು, ಯಾರ್ಯಾರೆಲ್ಲ ಬಿಗಿನರ್ಸು ಹೊಸದಾಗಿ ಕಲಿಬೇಕು ನಾನು ಬ್ಯೂಟಿಷಿಯನ್ ಕೋರ್ಸ್ ಅಂತ ಅಂದ್ಕೊಂಡಿದ್ದೀರ, ಅವ್ರಿಗೆ ಇನ್ ಡಿಟೇಲ್ ಆಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ಯಾರ್ಯಾರೆಲ್ಲ ಕಲಿಬೇಕು ಅಂತ ನಿಮ್ಮ ಫ್ಯಾಮಿಲಿಯಲ್ಲಿ ಫ್ರೆಂಡ್ಸ್ ಅಥವಾ ಯಾರಾದರೂ ಇದ್ದರೆ ದಯವಿಟ್ಟು ಅವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ವಿಡಿಯೋಯಿಂದ ಹೆಲ್ಪ್ ಆಗಲಿ ಅಂತ ಕೇಳ್ತಾ ಸೊ ಸ್ಟಾರ್ಟ್ ಮಾಡೋಣ. ಈಗ ನಂದು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಫಸ್ಟ್ದಾಗಿ ನಾನು ಬ್ಯೂಟಿಷಿಯನ್ ಕೋರ್ಸಲ್ಲಿ ನಾವು ಮೇನಾಗಿ ಏನು ತಿಳ್ಕೊಬೇಕು ಅಂದರೆ ಥ್ರೆಡ್ ಬಗ್ಗೆ ತಿಳ್ಕೊಬೇಕು. ನಾವು ಫಸ್ಟ್ನೇದಾಗಿ ನಾವು ಐಬ್ರೋಸೇ ಕಲ್ತಿಲ್ಲ ಅಂತಂದರೆ ಅದು ಫುಲ್ಫಿಲ್ ಆಗಲ್ಲ ಬ್ಯೂಟಿಷಿಯನ್ ಕೋರ್ಸ್ಗೆ. ಸೊ ಅದಕ್ಕೆ ನಾನು ಫಸ್ಟ್ ನಿಮಗೆ ಥ್ರೆಡ್ಡಿಂಗಿಂದನೂ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಥ್ರೆಡ್ ಅಲ್ಲಿ ಹೇಗೆ ಏನು ಅನ್ನೋದು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಫಸ್ಟ್ನೇದಾಗಿ ಥ್ರೆಡ್ ಅಂತ ತಗೊಂಡಾಗ ನಾವು ಥ್ರೆಡ್ ಅಂತ ಸಹ ಕರಿತೀವಿ ಅಥವಾ Threading ಅಂತ ಕರಿತೀವಿ. ಥ್ರೆಡ್ ಅಂತ ತಗೊಂಡಾಗ ನಾವು ಇದನ್ನ ಏನಕ್ಕೆ ಉಪಯೋಗಿಸ್ತೀವಿ ಅಂತಂದ್ರೆ, ಒಂದು ನಮ್ಮ ಸ್ಕಿನ್ ಅಲ್ಲಿ ಇರುವಂತ ಅನ್ವಾಂಟೆಡ್ ಹೇರ್ನ ರಿಮೂವ್ ಮಾಡಕ್ಕೆ, ಅಥವಾ ನಮ್ಗೆ ಏನ್ ಎಕ್ಸ್ಟ್ರಾ ಹೇರ್ಸ್ ಅಂತ ಅಥವಾ ಬೇಬಿ ಹೇರ್ಸ್ ಅಂತ ಏನ್ ಕರಿತೀವಿ ಅದನ್ನ ರಿಮೂವ್ ಮಾಡಕ್ಕೆ ನಾವು ಈ ಥ್ರೆಡ್ನ ಉಪಯೋಗಿಸ್ತೀವಿ. ಮತ್ತೆ ಜಾಸ್ತಿ ನಾವು ಎಲ್ಲೆಲ್ಲಿ ಉಪಯೋಗಿಸ್ತೀವಿ ಅಂತ ತಗೊಂಡ್ರೆ eyebrows, upper lip, lower lip, forehead, ಮತ್ತೆ ಆಫ್ಟರ್ ವ್ಯಾಕ್ಸಿಂಗ್ ನಾವು ಏನ್ ವ್ಯಾಕ್ಸ್ ಮಾಡಾದ್ಮೇಲೆ ಬೇಬಿ ಹೇರ್ಸ್ ಚಿಕ್ಕ ಪುಟ್ಟದಾಗಿ ಉಳ್ಕೊಂಡ್ಬಿಡುತ್ತಲ್ಲ, ಅದನ್ನ ನಾವು ಥ್ರೆಡ್ ಅಲ್ಲೇ ತೆಗಿತೀವಿ. ಓಕೆನಾ? It's a work for all skin type. ಇದು ಎಲ್ಲಾ ಸ್ಕಿನ್ ಟೈಪ್ಗೂ ಕೂಡ ನಾವು ಥ್ರೆಡ್ ಮಾಡ್ಬೋದು. ಹಾಗೆ ನಮ್ಮ ಸ್ಕಿನ್ ಅಲ್ಲಿ ಯಾವುದೇ ತರಹ ಏರ್ ಕಲರ್, ಬ್ಲ್ಯಾಕ್ ಕಲರ್ ಆಗಿರ್ಬೋದು, ಬ್ರೌನ್ ಕಲರ್ ಆಗಿರ್ಬೋದು, ಅಥವಾ ವೈಟ್ ಹೇರ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ಇದೇ ಥ್ರೆಡ್ ಅಲ್ಲಿ ನಾವು ಅನ್ವಾಂಟೆಡ್ ಹೇರ್ಸ್ ನ ರಿಮೂವ್ ಮಾಡ್ತೀವಿ. ಅಂಡ್ ಮತ್ತೆ ಐಬ್ರೋಸ್ ಮೇನ್ ಆಗಿ ನಾವು ಥ್ರೆಡ್ ಅಲ್ಲಿ ಐಬ್ರೋಸ್ ನಾವು ಮೇನ್ ಕಾನ್ಸಂಟ್ರೇಷನ್ ಮಾಡೋದು ಯಾವ್ದಕ್ಕೆ? ಐಬ್ರೋಸ್ ಅಲ್ವಾ? ಒಂದು ಕರ್ವ್ಡ್, ಫ್ಲಾಟ್, ಸಾಫ್ಟ್ ಆಂಗಲ್ ಮತ್ತೆ ಸ್ಟ್ರೈಟ್ ಇರುತ್ತೆ. ಇದನ್ನ ನಾವು ಏನ್ ಫೇಸ್ ಶೇಪ್ ಇರುತ್ತೆ ಅದಕ್ಕೆ ತಕ್ಕನಂಗೆ ನಾವು ಆ ಐಬ್ರೋ ಶೇಪ್ಸ್ ನ ಕೊಡ್ಬೇಕಾಗಿರುತ್ತೆ. ಫೇಸ್ ಮೇಲೆ ಡಿಪೆಂಡ್ ಆಗುತ್ತೆ ಅಂತೊಂದು ಮೇನ್ ಕಾನ್ಸೆಪ್ಟ್. How example ನನ್ಗೆ ನನ್ಗೆ ರೌಂಡ್ ಫೇಸ್ ಇದ್ದು ನನ್ಗೆ ಸ್ಟ್ರೈಟ್ ಆಗಿ ಐಬ್ರೋಸ್ ನನ್ಗೆ ಕಂಫರ್ಟ್ ಅನ್ಸಿದೆ ಅಂದ್ರೆ ಕ್ಲೈಂಟ್ಸ್ ಸ್ಟ್ರೈಟ್ ಆಗೇ ಮಾಡಿಸ್ಕೋತಾರೆ. ಅಥವಾ ಕರ್ವ್ಡ್ ಶೇಪ್ ನನ್ಗೆ ಅಡ್ಜಸ್ಟ್ ಆಗಿದೆ ಅಂದ್ರೆ, ರೌಂಡ್ ಶೇಪ್ಗೆ ಕರ್ವ್ಡ್ ಅಡ್ಜಸ್ಟ್ ಆಗಿದೆ ಅಂತಂದ್ರೆ ಕರ್ವ್ನೇ ಮಾಡಿಸ್ಕೋತಾರೆ. ಅದು ಕ್ಲೈಂಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರಿಗೆ ಯಾವ ಶೇಪ್ ಬೇಕು ಬೇಡ ಅನ್ನೋದು. ನಾವು ಈ ತರ ಡೈಮಂಡ್ ಶೇಪ್ಗೆ ಇದೇ ಬೇಕು ಅಂತ ನಾವು ಅವ್ರ ಫೇಸ್ಗೆ ಮಾಡಕ್ ಹೋದ್ರೆ ಒಂದು ಕ್ಲೈಂಟ್ ಒಬ್ಬೊಬ್ರು ಒಪ್ಪಲ್ಲ. ಸೊ ಹಾಗಾಗಿ ಕ್ಲೈಂಟ್ಸ್ ಮೇಲೂ ಕೂಡ ಇದು ಡಿಪೆಂಡ್ ಆಗುತ್ತೆ. ನೆಕ್ಸ್ಟ್ ಬಂದ್ರೆ ಫೇಸ್ ಶೇಪ್ಸ್ ಯಾವ್ಯಾವ್ದು ಇರುತ್ತೆ? Round, diamond, oval, heart, square. ಓಕೆನಾ? ಇಷ್ಟು ಶೇಪ್ಸ್ ಇರುತ್ತೆ.
ನೆಕ್ಸ್ಟ್ ನಂತರ ಬಂದು ನಾವು ಒಂದು ಐಬ್ರೋ ಅಂತ ತಗೊಂಡಾಗ ಮೇಯ್ನ್ ಆಗಿ ನಾನಿಲ್ಲಿ ಎ ಬಿ ಸಿ ಅಂತ ಕನ್ಸಿಡರ್ ಮಾಡಿದ್ದೀನಿ. ನಿಮಗೆ ಕಾಣಿಸ್ತಿಲ್ಲ ಅಂತಂದ್ರೆ ನಾನಿಲ್ಲಿ ಐಸ್ ಬರ್ದಿದ್ದೀನಿ. ಈ ಐಸಲ್ಲಿ ನಾನೀಗ ನೀವು ಕಾಣಿಸ್ತಿರ್ಬೋದು, ಇಲ್ಲಿ ಐಬ್ರೋಸ್ ಅಲ್ವಾ, ಐಬ್ರೋಸಲ್ಲಿ ಇಲ್ಲಿ ಸ್ಟಾರ್ಟ್ ಏನಿದೆ ಇನ್ನರ್ ನೋಸ್, ಇಲ್ಲಿಂದ ಇಲ್ಲಿ ಗಂಟ ನಾವು ಫಸ್ಟ್ ಪಾಯಿಂಟ್ ತಗೋತೀವಿ. ಫಸ್ಟ್ ಪಾಯಿಂಟ್ ತಗೋತೀವಿ ಇಲ್ಲಿಂದ ಇನ್ನರ್ ನೋಸಿಂದ ಸ್ಟಾರ್ಟ್ ಆಫ್ the ಬ್ರೋಗೆ first. Okay, next ಇಲ್ಲಿಂದ ಇನ್ನರ್ ನೋಸಿಂದ ಇಲ್ಲಿ ಏನು ಕಾಣಿಸ್ತಿದೆ ಥಿಯರಿಟಿಕಲ್ ಆರ್ಚ್, ಇಲ್ಲಿಗೆ ಸೆಕೆಂಡ್ ಸ್ಟೆಪ್ ತಗೋತೀವಿ. ನೆಕ್ಸ್ಟ್ ಇಲ್ಲಿಂದ ಎಂಡ್ ಆಫ್ the ಬ್ರೋಗೆ ಏನು ತಗೋತೀವಿ, ಥರ್ಡ್ ಸ್ಟೆಪ್ ತಗೋತೀವಿ. ಓಕೆ, ಅಥವಾ ನಾವು ಇಲ್ಲಿಂದ ಎ ಬಿ ಸಿ ಅಂತ ಕೂಡ ಕನ್ಸಿಡರ್ ಮಾಡ್ಬೋದು. ಮತ್ತು ನಮಗಿಲ್ಲ ಅದು ನನಗೆ ಇನ್ನೂ ಸ್ಯಾಟಿಸ್ ಇನ್ನೂ ನಮಗೆ ಈಸಿ ಆಗಬೇಕು ಅಂದರೆ ninety degree, sixty degree, thirty degree ಅಂತ ಕೂಡ ಕನ್ಸಿಡರ್ ಮಾಡ್ಬೋದು. ನಾವು ಇಲ್ಲಿ ಏನು ಸ್ಟಾರ್ಟ್ ಕಾಣಿಸ್ತಿದೆ ಇಲ್ಲಿಂದ ಸ್ಟ್ರೈಟಾಗಿ ನಾವು ಥ್ರೆಡ್ ಮಾಡ್ಕೋತೀವಿ. ಸ್ಟ್ರೈಟಾಗಿ ಥ್ರೆಡ್ ಮಾಡ್ಕೊಂಡು ನೈಂಟಿಯಿಂದ ಸಿಕ್ಸ್ಟಿ ಗಂಟ ಥ್ರೆಡ್ ಮಾಡಿಕೊಂಡು ಇಲ್ಲಿ ಡೌನಲ್ಲಿ ತರ್ಟಿ ಅಷ್ಟೇ ಎಕ್ಸ್ಟ್ರಾ ಹೇರ್ಸ್ ಅಷ್ಟೇ ರಿಮೂವ್ ಮಾಡ್ಕೋತೀವಿ. ಇಲ್ಲಿ ಶೇಪ್ ಕೊಡ್ತೀವಿ. ಇಲ್ಲೂ ಕೂಡ ಅಷ್ಟೇ ಕಣ್ಣಿನ ಭಾಗ ಏನು ಕಾಣಿಸ್ತಿದೆ ಇಲ್ಲೆಲ್ಲ ಎಕ್ಸ್ಟ್ರಾ ಹೇರ್ಸ್ನ ರಿಮೂವ್ ಮಾಡ್ಕೋತೀವಿ. ಓಕೆ, ನಾನು ಅದನ್ನು ಇನ್ನೂ ಈಸಿಯಾಗಿ ಹೇಳ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇನ್ನೂ ಈಸಿಯಾಗಿ ಹೇಳ್ಕೊಡ್ತೀನಿ ಫುಲ್ ಐಬ್ರೋಸ್ ಎಲ್ಲ ಹೇಗೆ ಮಾಡೋದಂತ. ಬಟ್ ಇದರಲ್ಲಿ ತಿಳ್ಕೊಬೇಕಾಗಿರೋ ಮೇನ್ ಕಾನ್ಸೆಪ್ಟ್ ಏನಂದರೆ ಇನ್ನರ್ ನೋಸಿಂದ ಇಲ್ಲಿ ಗಂಟ ಸ್ಟಾರ್ಟ್ ಆಫ್ the bro ಅಂತ ಕರಿತೀವಿ ಇದನ್ನು. ಓಕೆ, ನೆಕ್ಸ್ಟ್ ಬಂದು ಇಲ್ಲಿಂದ ಇನ್ನರ್ ನೋಸಿಂದ ಇಲ್ಲಿ ಏನು ಆರ್ಚ್ ಕಾಣಿಸ್ತಿದೆ ಅದನ್ನು ಥಿಯರಿಟಿಕಲ್ ಆರ್ಚ್ ಅಂತ ಕರಿತೀವಿ. ಇನ್ನರ್ ನೋಸಿಂದ ಇಲ್ಲಿ ಎಡ್ಜಸ್ ಏನು ಕಾಣಿಸ್ತಿದೆ ಬ್ರೋಸ್ದು ಅದನ್ನ ಎಂಡ್ ಆಫ್ the bro ಅಂತ ಸಹ ಕರಿತೀವಿ. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ಎ ಬಿ ಸಿ ಅಂತ ಕೂಡ ನೀವು ಕನ್ಸಿಡರ್ ಮಾಡ್ಕೋಬೋದು, ಇಲ್ಲ ಅಂದ್ರೆ ನೈಂಟಿ ಸಿಕ್ಸ್ಟಿ ತರ್ಟಿ ಡಿಗ್ರಿ ಅಂತ ಕೂಡ ಕನ್ಸಿಡರ್ ಮಾಡ್ಬೋದು. ಆ್ಯಂಡ್ ನಾವೇನು ಶೇಪ್ ತಗೋತೀವಿ ಅದನ್ನ ನಾವಿಲ್ಲಿ ಏನು ಕಾಣಿಸ್ತಿದೆ ಥಿಯರಿಟಿಕಲ್ ಆರ್ಚ್, ನಾವು ಇದರಲ್ಲಿ ಹೀಗಾದರೂ ಬರ್ ರೌಂಡ್ ಶೇಪ್ ಆದರೂ ತಗೋಬೋದು, ಅಥವಾ ಹೀಗಾದರೂ ಕರ್ಡ್ಕೊಳ್ಳೋದೆಲ್ಲ ಏನಿರುತ್ತೆ ಈ ಮೇಯ್ನ್ ಮಿಡಲ್ ಮಿಡಲ್ ಬ್ರೋಲಿ ಡಿಪೆಂಡ್ ಆಗುತ್ತೆ. ಓಕೆ, ನಾವು ಏನು ಐಬ್ರೋಸ್ನ ಕಮ್ಮಿ ಮಾಡ್ಕೊಳ್ಳೋದಾಗಿರ್ಬೋದು, ಜಾಸ್ತಿ ಮಾಡ್ಕೊಳ್ಳೋದಾಗಿರ್ಬೋದು, ಒಂದು ಶೇಪ್ ಕೊಡೋದಾಗಿರ್ಬೋದು, ಒಂದು ಸ್ಟ್ರಕ್ಚರ್ನ ಕ್ರಿಯೇಟ್ ಮಾಡೋದಾಗಿರ್ಬೋದು, ಯಾವುದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಈ ಮಿಡಲ್ ಬ್ರೋನಲ್ಲಿ ಕ್ರಿಯೇಟ್ ಆಗುತ್ತೆ. ಓಕೆ, ನೆಕ್ಸ್ಟು ಒಂದು ಇನ್ಸ್ಟ್ರೂಮೆಂಟ್ಸ್ ಅಂತ ತಗೊಂಡಾಗ ನಮಗೆ ಏನೇನು ಬೇಕು ಐಬ್ರೋಸ್ಗೆ? ಥ್ರೆಡ್ ಬೇಕು, ಸಿಸರ್ ಬೇಕು, ಮತ್ತು ಟ್ಯಾಲ್ಕಮ್ ಪೌಡರ್ ಬೇಕು. ಮತ್ತು ಆಫ್ಟರ್ ಐಬ್ರೋ ಶೇಪ್ಸ್ ಕೊಟ್ಟಾದ್ಮೇಲೆ ನಾವೇನು ಮಾಡ್ತೀವಿ, ಲೋಷನ್ನ ಯೂಸ್ ಮಾಡ್ತೀವಿ.
ನಿಮ್ಗೆ ಇದು ಗೊತ್ತಾಗಿದೆ ಅಂತ ಕಾಣಿಸುತ್ತೆ. ಗೊತ್ತಾಗಿಲ್ಲ ಅಂತಂದರೆ ಇನ್ನೊಂದ್ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ, ನೋಡ್ಕೊಳ್ಳಿ. ಐಬ್ರೋ ಶೇಪ್ಸ್ ಅಂತ ತಗೊಂಡಾಗ ಇಷ್ಟು ಶೇಪ್ಸ್ ಇರುತ್ತೆ. ಓಕೆ, ಇಷ್ಟು ಶೇಪ್ಸ್ ಇರುತ್ತೆ. ಯಾವ್ದ್ಯಾವುದು? Round, curved, flat, soft angle ಮತ್ತು ಸ್ಟ್ರೈಟ್. ಇಷ್ಟು ಶೇಪ್ಸ್ ಇರುತ್ತೆ. ನಾವು ಶೇಪ್ಸ್ ತಕ್ಕನಾಗಿ ಅಂದರೆ ನಾವು ಫೇ ಇದು ಫೇಸ್ ಶೇಪ್ಸ್ನ ನೋಡಿಕೊಂಡು ಐಬ್ರೋ ಶೇಪ್ಸ್ನ ಕೊಡ್ತೀವಿ. ಫೇಸ್ ಶೇಪ್ಸ್ ಯಾವ್ದ್ಯಾವ್ದು ಇರುತ್ತೆ? Round, diamond, oval, heart, square. ಈ ಫೇಸ್ ಶೇಪ್ ಮೇಲೆ ನಾವು ಐಬ್ರೋ ಶೇಪ್ಸ್ನ ಕೊಡ್ತೀವಿ. ಹಾಗೆ ಐಬ್ರೋ ಶೇಪ್ಸ್ನ ಕೊಡ್ತೀವಿ. ಇನ್ನೊಂದು ಕ್ಲೈಂಟ್ಸ್ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ಕ್ಲೈಂಟ್ಸ್ ಮೇಲೆ ಈಗ ನಾನು ಓವಲ್ ನನ್ನ ಫೇಸ್ ಇದ್ದು ನಾನು ಸ್ಟ್ರೈಟ್ ಮಾಡಿಸ್ಕೋತೀನಿ ಅಂತಂದರೆ ಅದು ಕ್ಲೈಂಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲ ನಂದು ಸಾರಿ ಇದು ಡೈಮಂಡ್ ಇದ್ದು ನಾನು ಸ್ಟ್ರೈಟ್ ಮಾಡಿಸ್ಕೋತೀನಿ ಅಂದರೆ ಕ್ಲೈಂಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲ ನಿಮ್ಮದು ಇದು ರೌಂಡ್ ಫೇಸ್ ಇದೆ, ನಿಮಗೆ ಇದೇ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾವು ಹೇಳೋಕ್ಕೋದ್ರೆ ಒಬ್ಬೊಬ್ರು ಆರ್ಗ್ಯೂ ಮಾಡೋರು ಇರ್ತಾರೆ, ಇನ್ನೊಬ್ಬರು ಅಕ್ಸೆಪ್ಟ್ ಮಾಡೋರು ಇರ್ತಾರೆ. ಸೊ ಕ್ಲೈಂಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಂಡ್ ಇನ್ನೊಂದು, ನಾವೀಗ ಪೂರ್ತಿ ಏನು ತಗೊಂಡಿದ್ದೀವಿ, ನನ್ನ ಐಬ್ರೋಸಿಂದ ಹಿಡಿದು ನೋಸ್ ಏನಿದೆ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಇನ್ನರ್ ನೋಸ್ ಇಂದ start of the brow, inner ನೋಸಿಂದ theoretical arch, inner ನೋಸಿಂದ end of the bro. ಇಲ್ಲಿ ಸ್ಟಾರ್ಟ್ ಇದೇನು ಕಾಣಿಸ್ತಿದೆ, ನಾವು ಇದನ್ನು ಎ ಬಿ ಸಿ ಅಂತ ಸಹ ಕನ್ಸಿಡರ್ ಮಾಡ್ಬೋದು, ಅಥವಾ ninety degree, sixty degree, thirty degree ಅಂತ ಸಹ ಕನ್ಸಿಡರ್ ಮಾಡ್ಬೋದು. ಆ್ಯಂಡ್ ನಾವು ಏನೇ ಐಬ್ರೋಸ್ನ ಶೇಪ್ಸ್ನ ಸ್ಟ್ರಕ್ಚರ್ ಆ್ಯಂಡ್ ಶೇಪ್ನ ಕೊಡ್ತೀವಿ, ಅದು ಯಾವುದ್ರ ಮೇಲೆ ಆಗಿರುತ್ತೆ ಡಿಪೆಂಡ್ ಆಗಿರುತ್ತೆ, ಮಿಡಲ್ ಬ್ರೋ ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಂಡ್ ಸ್ಟಾರ್ಟ್ ಬ್ರೋ ಅಂದರೆ ಸ್ಟಾರ್ಟಿಂಗ್ ಬ್ರೋ ಇಂದ ಮಿಡಲ್ ಬ್ರೋಲ್ ಅಷ್ಟೇ ನಾವು ಶೇಪ್ ಆ್ಯಂಡ್ ಸ್ಟ್ರಕ್ಚರ್ನ ಚೇಂಜ್ ಮಾಡೋಕ್ಕೆ ಸಾಧ್ಯ. ನೆಕ್ಸ್ಟ್ ಇನ್ಸ್ಟ್ರೂಮೆಂಟ್ಸ್ ಅಂತ ತಗೊಂಡಾಗ thread, scissor, talcum powder. After eyebrow shapes ಏನು ಮಾಡ್ತೀವಿ ಆದಮೇಲೆ ಲೋಷನ್ನ ನಾವು ಅಥವಾ ಕ್ರೀಮ್ನ ಅಪ್ಲೈ ಮಾಡ್ತೀವಿ. ಓಕೆ, ಇಷ್ಟು ನಿಮಗೆ ಗೊತ್ತಾಗಿದೆ ಅಂತ ಕಾಣಿಸುತ್ತೆ. ಇದು ಗೊತ್ತಾಗಿಲ್ಲ ಅಂತಂದರೆ ಈಗ ಇನ್ನೊಂದ್ಸಲ ಬರೀತೀನಿ, ಸೊ ಆದಷ್ಟು ನೋಟ್ ಮಾಡ್ಕೊಳ್ಳಿ. ಬೇಜಾರು ಮಾಡ್ಕೊಬೇಡಿ, ಮೂಗು ಸ್ವಲ್ಪ ಬೋಂಡ ಥರ ಆಗ್ಬಿಟ್ಟಿದೆ, ಪ್ಲೀಸ್ ಎಕ್ಸ್ಟ್ರೀಮ್ಲಿ ಸಾರಿ. ಇದು ಇದು ಇನ್ನರ್ ಆಫ್ the nose, ಇದೇನು ಕಾಣಿಸ್ತಿದೆ ಇನ್ನರ್ ಆಫ್ the ನೋಸಿಂದ ಹಿಡಿದು ಇದೇನಿದೆ ಇದು I corner ಅಂತ ಕರಿತೀವಿ. ನೆಕ್ಸ್ಟ್ ಇದು start of the brow. Okay, ನಿಮಗೆ ಇನ್ ಡಿಟೇಲಾಗಿ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ, ಒಂದ್ಸಲ ನೋಡ್ಕೊಳ್ಳಿ. ಇದು
ಇದು ಮಾಡೋಕ್ಕೂ ಮುಂಚೆ ಪ್ಲೀಸ್ ಆದಷ್ಟು ಸ್ವಲ್ಪ ನೀರು ಕುಡೀರಿ. ನೀರು ಕುಡ್ದಾದ್ಮೇಲೆ Threading practice ಮಾಡ್ಕೊಳ್ಳಿ. ಆ್ಯಂಡ್ ಊಟ ಮಾಡಾದ್ಮೇಲೆ ದಯವಿಟ್ಟು ಬಿಗಿನರ್ಸು ಊಟ ಮಾಡಾದ್ಮೇಲೆ ದಯವಿಟ್ಟು Threading ಪ್ರಾಕ್ಟೀಸ್ನ ಇಟ್ಕೋಬೇಡಿ, ಸ್ವಲ್ಪ ಹೊತ್ತು ಬಿಟ್ಟು Threading ಪ್ರಾಕ್ಟೀಸ್ನ ಮಾಡ್ಕೊಳ್ಳಿ. Because ನಿಮಗೆ ಥ್ರೆಡ್ ಹೊಸದಾಗಿರೋದ್ರಿಂದ ನಿಮಗೆ ವಾಮಿಟ್ ಬರೋ ಚಾನ್ಸಸ್ ಇರುತ್ತೆ ಆ್ಯಂಡ್ ಒಂಥರ ಇರಿಟೇಟಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಸೊ ದಯವಿಟ್ಟು ಆದಷ್ಟು ಊಟ ಆಗೋಕ್ಕೂ ಮುಂಚೆ ಪ್ರಾಕ್ಟೀಸ್ ಮಾಡೋಂಗಿದ್ರೆ ಮಾಡಿ, ಊಟ ಆದಮೇಲೆ ತಕ್ಷಣ ನೀವು ಪ್ರಾಕ್ಟೀಸ್ಗೆ ಕೂರಬೇಡಿ ಪ್ಲೀಸ್. ಅಲ್ಲಲ್ಲಿ ಕಚ್ತೀವಿ ಅಂತಂದರೆ ಈ ಥರ ನಾಟ್ ಹಾಕೋಬಿಡಿ. ಇಲ್ಲಿ ಕಾಣಿಸ್ತಿದೆಲ್ಲ ಈ ಥರ ಹಾಕೋಬೇಕು. ನಮಗೂ ಮತ್ತು ಕ್ಲೈಂಟ್ಸ್ಗೂ ನಮಗೆ ಮೆಷರ್ಮೆಂಟ್ ನೋಡಿಕೊಂಡು ನೋಡಿ ಹೀಗೆ ಹೋಲ್ಡ್ ಮಾಡಿಟ್ಟಿದ್ದೀನಿ. ಇದೇನೈತೆ ರೈಟ್ ಸೈಡು ಹೀಗೆ ನೋಡಿ, ಹೀಗೆ ನನಗೆ ಎಷ್ಟು ಬೇಕೋ ಅಷ್ಟು ತಗೋತಾ ಇದ್ದೀನಿ. ತಗೊಂಡು ನಾನು ಹೊರ್ಗಡೆ ಆದಂಗೆ ತಗೋತಾ ಇದ್ದೀನಿ, ಒಳಗಡೆ ಆದಂಗೆ ತಗೋತಾ ಇಲ್ಲ. ಸೊ ದಯವಿಟ್ಟು ಆ ಮಿಸ್ಟೇಕ್ನ ಮಾಡಬೇಡಿ. ನಾನು ಹೀಗೆ ಸುತ್ತಾ ಇದ್ದೀನಿ, ಇನ್ನೊಂದ್ಸಲ ಕನ್ಫ್ಯೂಸ್ ಆದರೆ ನೋಡ್ಕೊಳ್ಳಿ. ನನಗೂ ಕ್ಲೈಂಟ್ಸ್ಗೂ ಮೆಜರ್ಮೆಂಟ್ ನೋಡಿಕೊಂಡು ನನ್ನ ಕೈ ಏನಿದೆ ಬಲಭಾಗದ ಕೈ ಎಡಗಡೆಗೆ ತಗೊಂಡು ಸ್ವಲ್ಪ ಇದನ್ನು ದಾರನ ಇಲ್ಲಿ ಟ್ವಿಸ್ಟ್ ಮಾಡ್ಕೋತಾ ಇದ್ದೀನಿ ನೋಡಿ, ಹಿಡ್ಕೊಂಡು ಟ್ವಿಸ್ಟ್, ಅದು ನಾನು ಹೊರ್ಗಡೆಯಿಂದ ಹಿಂಗೆ ಟ್ವಿಸ್ಟ್ ಮಾಡ್ಕೋತಾ ಇದ್ದೀನಿ. ಓಕೆ, ಟ್ವಿಸ್ಟ್ ಮಾಡ್ಕೋತಾ ಇದ್ದೀನಿ ನಾನು. ಇನ್ನೊಂದು ಈ ತಂಬೇನಿದೆ ಇಲ್ಲಿ ಪ್ರೆಷರ್ ಕೊಡ್ತಾ ಇದ್ದೀನಿ ನೋಡಿ. ನಾವು ಇದನ್ನು ಕತ್ರಿ ಅಂತ ಸಹ ಕರಿತೇವೆ. ಓಕೆ, ಕ್ಲೋಸ್ ಓಪನ್, ಇವೆರಡು ಬೆರಳು ಏನಕ್ಕಿರೋದು ಓಪನ್ ಮಾಡಲಿಕ್ಕೆ. ಓಕೆ, ಇದು ಬಂದು ಪ್ರೆಷರ್ ಕೊಟ್ಟು ಟೈಟ್ ಮಾಡಲಿಕ್ಕೆ. ಸೊ ನೋಡಿ, ನೀವು ಮಾಡೋ ಮಿಸ್ಟೇಕ್ಸ್ ಏನು ಅಂತ ಹೇಳ, ನೀವೇನು ಮಾಡ್ತೀರಾ ಸ್ಟಾರ್ಟಿಂಗ್ ಕಲಿಬೇಕಾದ್ರೇ ನೀವು ಮಾಡೋ ಮಿಸ್ಟೇಕ್ ಏನು ಗೊತ್ತಾ, ಈ ಥರ ಸುತ್ಕೊಂಡು ಉಲ್ಟಾ ಸುತ್ಕೋತೀರಾ. ಉಲ್ಟಾ ಸುತ್ಕೊಂಡ್ರು ಏನು ಪ್ರಾಬ್ಲಮ್ ಇಲ್ಲ, ಬಟ್ ಆರಾಮ್ಸೆ ಬರುತ್ತೆ. ಬಟ್ ನೀವು ಮೇನ್ ಪ್ರೆಷರ್ ಎಲ್ಲಿ ಕೊಡ್ತಿರ್ತೀರ ಗೊತ್ತಾ, ಇದಿದೆ ಅಂದರೆ ಹೀಗೆ ಮಾಡ್ತೀರ, ಆಗ ನೋಡಿ ಗಂಟಾಗೋ ಚಾನ್ಸಸ್ ಇರುತ್ತೆ, ಆಗ ನೀವು ಬಿಡಿಸ್ಲಿಕ್ಕೆ ಆಗಲ್ಲ. ನೋಡಿ ಈಗ ತಗೊಂಡ್ರೆ ಗಂಟಾಗೆ ಆಗುತ್ತೆ. Threading practice ಮಾಡಬೇಕಾದ್ರೆ ನೋಡಿ ನಾನು ಹೋಲ್ಡ್ ಮಾಡಿ ಇಟ್ಕೊಂಡೆ ಈ ಥರ ಟ್ವಿಸ್ಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ಪ್ರಾಕ್ಟೀಸ್ ಮಾಡಬೇಡಿ ನಿಜವಾಗ್ಲೂ, ದಯವಿಟ್ಟು ಹೇಳ್ತಿದ್ದೀನಿ, ಈ ಥರ ಪ್ರಾಕ್ಟೀಸ್ ಮಾಡೋಕ್ಕೆ ಹೋಗ್ಬೇಡಿ, ನಿಜವಾಗ್ಲೂ ತುಂಬ ತಪ್ಪು. ಪ್ರಾಕ್ಟೀಸ್ ಮಾಡಬೇಕಾದ್ರೆ ಇಷ್ಟೇ, ಇದನ್ನು ಪ್ರಾಕ್ಟೀಸ್ ಮಾಡಿ. ನೀವು ಇದನ್ನು ಪ್ರಾಕ್ಟೀಸ್ ಮಾಡಬೇಕಾದ್ರೆ ನೋಡಿ ಎಷ್ಟು ಗಂಟುಗಳಾಗೋ ಚಾನ್ಸಸ್ ಇರುತ್ತೆ. ದಯವಿಟ್ಟು ಈ ಥರ ಪ್ರಾಕ್ಟೀಸ್ ಮಾಡೋಕ್ಕೆ ಹೋಗ್ಬೇಡಿ. ಇಷ್ಟೇ. ಇದು ಹ್ಯಾಂಡ್ ಮೂಮೆಂಟ್ ಆಗುತ್ತೆ, ಬಟ್ ತೀರಾ ಆಗಲ್ಲ, ಸ್ವಲ್ಪ ಅಷ್ಟೇ. ನೋಡಿ ತೀರಾ ಹ್ಯಾಂಡ್ ಮೂಮೆಂಟ್ ಹಿಂಗೆ ಹೋಗಲ್ಲ, ಜಸ್ಟ್ ಇಷ್ಟೇ ಇಷ್ಟೇ ಆಗೋದು, ತೀರಾ ಹಿಂಗೆ. ಈ ಪ್ರಾಕ್ಟೀಸ್ ದಯವಿಟ್ಟು ಮಾಡಬೇಡಿ. ಆ್ಯಂಡ್ ಇನ್ನೊಂದು ಹಿಂಗೆ ಮಾಡಬೇಡಿ ನೋಡಿ, ಗಂಟಾಗುತ್ತೆ.
ಹಿಂಗೆ ಮಾಡಬಾರ್ದು. ನಾವು ಐಬ್ರೋಸ್ ಮಾಡಬೇಕಾದ್ರೆ ಕ್ಲೈಂಟ್ಸ್ಗೆ ಬಾಡಿ ಅಳ್ಳಾಡಲ್ಲ ಅಥವಾ ಸ್ಟ್ರೈಟಾಗಿ ನಿಂತ್ಕೊಂಡು ಮಾಡಬೇಕು, ನಿಜವಾಗ್ಲೂ ಆಗಲ್ಲ. Because ನಮ್ಮ ಗಮನ ಐಬ್ರೋಸ್ ಮಾಡೋದ್ರ ಮೇಲೆ ಇರುತ್ತೆ ವಿನಃ ನಮ್ಮ ಬಾಡಿ ಮೇಲೆ ಇರಲ್ಲ. ಸೊ ನಮ್ಮ ಬಾಡಿ ಮೇಲೆ ನಾವು ಕಾನ್ಸಂಟ್ರೇಷನ್ ಮಾಡ್ತಾ ಹೋದರೆ ನಾವು ಐಬ್ರೋಸ್ ಕಡೆ ಗಮನ ಕೊಡೋಕ್ಕಾಗಲ್ಲ. ಬಟ್ ಕ್ಲೈಂಟ್ಸಿಂದ ಸ್ವಲ್ಪ ಡಿಸ್ಟೆನ್ಸಿಂದ ನಾವು ಐಬ್ರೋ ಮಾಡ್ಬೇಕು. Because ಅವ್ರ ಬ್ರೀತ್ ನಮಗೆ ತಾಗಬಾರ್ದು, ನಮ್ಮ ಬ್ರೀತ್ ಅವ್ರಿಗೆ ತಾಗಬಾರ್ದು. ಆ ಕಾರಣಕ್ಕೋಸ್ಕರ ಡಿಸ್ಟೆನ್ಸ್ ನೋಡ್ಕೋಬೇಕು. ಬಟ್ ನಮ್ಮ ಬಾಡಿ ಮೇಲೆ ಕಾನ್ಸಂಟ್ರೇಷನ್ ಇಟ್ಟು ನಾವು ಐಬ್ರೋ ಮಾಡ್ತೀವಿ ಅನ್ನೋದು ತುಂಬ ಸುಳ್ಳು. ನಾವು ಐಬ್ರೋಸ್ ಕಡೆ ಕಾನ್ಸಂಟ್ರೇಷನ್ ಮಾಡಿದ್ರೇ ನಮಗೆ ಐಬ್ರೋ ಪರ್ಫೆಕ್ಟ್ ಆಗೋಕ್ಕೆ ಸಾಧ್ಯ. ನಾವು ಬೈ ಚಾನ್ಸ್ ಕ್ಲೈಂಟ್ಸ್ ಕಡೆ ಗಮನ ಕೊಡದೆ, ಕ್ಲೈಂಟ್ಸ್ ಐಬ್ರೋ ಕಡೆ ಗಮನ ಕೊಡದೆ ನಾವು ಸ್ಟ್ರೈಟಾಗಿ ಹಿಂಗೆ ನಿಂತ್ಕೊಂಡು ಹಿಂಗಂತ ಎಷ್ಟೊತ್ತು ಮಾಡ್ಲಿಕ್ಕೆ ಸಾಧ್ಯ ಎಷ್ಟೊತ್ತು ಮಾಡ್ಲಿಕ್ಕೆ ಸಾಧ್ಯ ಅಂದರೆ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಅಂತಲ್ಲ, ಅಂದರೆ ನನಗೇನು ಗೊತ್ತು ನಾನು ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಹೇಳಬೇಕಾದ್ರೆ ಎಲ್ಲರೂ ಹೇಳೋದಂದರೆ ಜಾಸ್ತಿ ಹಳ್ಳ ಅಳ್ಳಾಡಬಾರ್ದು, ಏನು Threading ಮಾಡಬೇಕಾದ್ರೆ ಅಳ್ಳಾಡಬಾರ್ದು ಅಂತ. ಬಟ್ ನೀವು ಅಬ್ಸರ್ವ್ ಮಾಡಿ, ನಾವು ಐಬ್ರೋಸ್ ಮಾಡ್ತಿದ್ದೀವಿ ಅಂದರೆ ಅಳ್ಳಾಡೇ ಅಳ್ಳಾಡುತ್ತೆ ಬಾಡಿ. ಸೊ ನಾವು ಐಬ್ರೋಸ್ ಕಡೆ ಕಾನ್ಸಂಟ್ರೇಷನ್ ಕೊಟ್ಟರೆ ನಾವು ನಮ್ಮ ಬಾಡಿ ಮೇಲೆ ಕಾನ್ಸಂಟ್ರೇಷನ್ ಕೊಡೋಕ್ಕಾಗಲ್ಲ. ಬಟ್ ಒಂದಂತೂ ಕಲ್ತ್ಕೊಳ್ಳಿ, ಡಿಸಿಪ್ಲಿನ್ ಕಲ್ತ್ಕೊಳ್ಳಿ. ಡಿಸಿಪ್ಲಿನ್ ಅಂದರೆ ನಮ್ಮ ಕ್ಲೈಂಟ್ಸ್ಗೂ ನಮಗೂ ಸ್ವಲ್ಪ ಡಿಸ್ಟೆನ್ಸ್ ಇರಬೇಕು. ಆ್ಯಂಡ್ ಅವ್ರ ಬ್ರೀತ್ ನಮಗೆ ತಾಗೋದಾಗಲಿ, ನಮ್ಮ ಬ್ರೀತ್ ಅವ್ರಿಗೆ ತಾಗೋದಾಗಲಿ ಮಾಡಬಾರ್ದು. ಆ್ಯಂಡ್ ಜಾಸ್ತಿ ಐಬ್ರೋಸ್ ಮಾಡಬೇಕಾದ್ರೆ ಅತಿಯಾಗಿ ಮಾತಾಡೋದು, ಅತಿಯಾಗಿ ಮಾತಾಡಬೇಕಾದ್ರೆ ನಮ್ಮದು ಥ್ರೆಡ್ಡಿಂದ ಏನಿರುತ್ತೆ, ನಾವು ಥ್ರೆಡ್ನ ಬಾಯಿಗೆ ಹಾಕೊಂಡಿರ್ತೀವಲ್ವ, ಸೊ ಬಾಯಿಗೆ ಹಾಕೋಬೇಕಾದ್ರೆ ಹಾಕೊಂಡಿರ್ತೀವಿ, ಮಾತಾಡ್ತಾ ಮಾತಾಡ್ತಾ ಏನಾಗುತ್ತೆ, ಥ್ರೆಡ್ಡಿನ ಮೇಲೆ ಹೋಗ್ತಾ ಇರುತ್ತೆ, ಬಾಯಿ ಒಳಗಡೆ ಹೋಗ್ತಾ ಇರುತ್ತೆ. ಸೊ ಆ ಥರ ಮಾಡಬೇಡಿ. ಆ್ಯಂಡ್ ಮಾತಾಡ್ತಾ ಮಾತಾಡ್ತಾ ಎಂಜಲ್ ಆರಿಸೋದು ಆ ಥರ ಎಲ್ಲ ಮಾಡಬೇಡಿ.
ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಸೊ ಯಾರಿಗೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ, ಹಾಗೆ ನಿಮ್ಮ ಪ್ರೀತಿನೂ ಕೂಡ ಅಷ್ಟೇ ಮುಖ್ಯ ಅಂತ ಹೇಳ್ತಾ thank you for watching.